ನಾನು ರಾಘವೇಂದ್ರ ಹಳಪಿ, ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾಟಕ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ 15ನೇ ಸರಣಿಯ ಸ್ವಾಗತವನ್ನು ಮಾಡಿಕೊಳ್ತಾ, ಇವತ್ತು ವಾರಕ್ಕೊಂದು ಕಥೆಯ 15ನೇ ಸರಣಿಗೆ ವಿಶೇಷವಾಗಿ ನಮ್ಮ ಮುಂದೆ ಅತಿಥಿಗಳಾಗಿರುವಂತಹ ಶಿವನಾಯಕ್ ದೊರೆ, KPC ಶಾಲೆ ಗುಡ್ಕೋಟೆ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ರು ಮತ್ತು ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರ ನಾಟಕ ಅಕಾಡೆಮಿಯ ಸದಸ್ಯರಾಗಿ ಆಯ್ಕೆಯಾಗಿ ಈಗ ನಮ್ಮ ಮುಂದೆ ಶಿವನಾಯಕ್ ದೊರೆಯವರು ನಮ್ಮ ವಾರಕ್ಕೊಂದು ಕಥೆಯ ಅತಿಥಿಗಳಾಗಿ ಬಂದಿದ್ದಾರೆ. ನಮ್ಮ ಈ ವೇದಿಕೆಯ ಪರವಾಗಿ ಅವರನ್ನು ನಾವು ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೀವಿ. ಸರ್ ನಮಸ್ಕಾರ. ಸರ್, ನಮ್ಮ ಈ 15ನೇ ಸರಣಿಗೆ ಮುಖ್ಯ ಅತಿಥಿಗಳಾಗಿ ಬಂದಿರುವವರು ನೀವು. ನಮ್ಮ ಈ ವಾರಕ್ಕೊಂದು ಕಥೆಯ ಬಗ್ಗೆ ತಮ್ಮ ಒಂದಿಷ್ಟು ಹಿತನುಡಿಗಳನ್ನು ಹೇಳಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ ಸರ್.
ನಮಸ್ತೆ. ಈ ವಾರಕ್ಕೊಂದು ಕತೆ ಗುಲ್ಬರ್ಗಾ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಭೀಮನಹಳ್ಳಿ ಅಂತಕ್ಕಂಥ ಪ್ರೌಢಶಾಲೆಯಲ್ಲಿ ನಮ್ಮ ಗೆಳೆಯರಾದಂಥ ರಾಘವೇಂದ್ರ ಅಳಪೇಟಿಯವರು ನಾಟಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದು ಅಲ್ಲದೆ ಅವ್ರ ಬಗ್ಗೆ ಹೇಳೋದಾದರೆ ಹಲವಾರು ನಾಟಕಗಳನ್ನು ಮಾಡಿಸಿದ್ದಾರೆ. ಆಮೇಲೆ ಅವರ ಮಕ್ಕಳನ್ನು ಇಡೀ ಬೆಂಗಳೂರಂಥ ನಗರದಲ್ಲಿ ನಾಟಕಗಳ ಪ್ರದರ್ಶನಗಳನ್ನು ನೀಡಿದ್ದಾರೆ. ಅವರು ಇಂಥ ಒಂದು ಪ್ರೌಢಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಿರೋದು ಒಂದು ಸಂತೋಷದ ವಿಷಯ ಅಂತ ಮೊದಲು ತಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಈ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಾರಕ್ಕೊಂದು ಕತೆ ಒಂದು ಒಳ್ಳೆಯ ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಅದು ಅಲ್ಲದೆ ರಂಗಭೂಮಿಯ ಜೊತೆಯಲ್ಲಿ ಮಕ್ಕಳಿಂದ ಮಕ್ಕಳಿಗಾಗಿ ಕತೆಗಳನ್ನು ಹೇಳಿಸುವುದಿದೆಯಲ್ಲ, ಅದು ಮಕ್ಕಳಲ್ಲಿ ಅನೇಕ ಪ್ರಭಾವಗಳನ್ನು ಬೀರುತ್ತೆ ಕತೆಗಳ ಮುಖಾಂತರ. ಆಮೇಲೆ ಕತೆಗಳನ್ನು ಕಟ್ಟಿ ಅವರೇ ಮುಂದೆ ನಿರ್ದೇಶಕರಾಗುವಂಥ ಒಂದು ಚಾನ್ಸಸ್ಸು ಆ ಮಕ್ಕಳಲ್ಲಿರುತ್ತೆ. ಯಾವ ಮಕ್ಕಳಲ್ಲಿ ಯಾವ ಪ್ರತಿಭೆ ಇರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಈ ಕತೆ ಅನ್ನುವ ಒಂದು, ಈ ವಾರಕ್ಕೊಂದು ಕತೆ ಅನ್ನುವಂಥ ಸರಣಿ ಏನು ಮಾಡ್ತಾ ಇದ್ರಲ್ಲ, ಅದು ನಿಜಕ್ಕೂ ಶ್ಲಾಘನೀಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಇದರಿಂದ ಮಕ್ಕಳಲ್ಲಿ ಹೊಸ ಚೈತನ್ಯವನ್ನು ಹುಟ್ಟಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಈ ವಾರಕ್ಕೊಂದು ಕಥೆಯಿಂದ ನಾವು ತುಂಬ ಸಾಹಿತ್ಯವನ್ನು ಬೆಳೆಸೋದ್ರ ಮುಖಾಂತರವಾಗಿ ಒಳ್ಳೆಯ ಕವಿಗಳನ್ನು ಹೊರಗೆ ಹಾಕುವಂಥದ್ದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸರ್. ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಒಳ್ಳೆಯ ಒಂದು ಅಭಿಪ್ರಾಯ ತಮ್ಮದು. ಆಮೇಲೆ ಅದಲ್ಲದೆ ನೀವು ಅನೇಕ ನಾಟಕಗಳನ್ನು ಬರೆದಿದ್ದೀರಿ. ಆ ನಾಟಕಗಳು ಸಹ ಬಹಳ ಒಂದು ಪ್ರಭಾವಶಾಲಿಯಾಗಿ ಬೀರಿವೆ. ಮತ್ತು ಅದಲ್ಲದೆ ಬೆಂಗಳೂರಿನಲ್ಲಿ ನಡೆದಂಥ ಒಂದು ನಾಟಕ, ತಾವೇ ರಚನೆ ಮಾಡಿದಂಥ ನಾಟಕ, ಇದು
ಚಿನ್ನಿ ಸರ್.
ಚಿಂದಿ ಅನ್ನುವಂಥ ನಾಟಕ ನಮ್ಮ ಹುಡುಗರು ಪ್ರದರ್ಶನ ಮಾಡಿದರು, ನಿಮ್ಮ ಹುಡುಗರು ಪ್ರದರ್ಶನ ಮಾಡಿದರು. ಆದರೆ ಆ ನಾಟಕದಲ್ಲಿ ನನಗೆ ಭಾಳ ಒಂದು ಇಷ್ಟವಾದ್ದು ಅಂದರೆ ಆ ಚಿಂದಿ ಅನ್ನುವ ಸಬ್ಜೆಕ್ಟೇ ನನಗೆ ಭಾಳ ಒಂದು ಇಷ್ಟ ಆಯಿತು. ಆ ಮಕ್ಕಳ ಅಭಿನಯ ಭಾಳ ಚೆನ್ನಾಗಿ ಮೂಡಿ ಬಂತು. ನನಗೆ ಭಾಗವಹಿಸಿದ್ದು ಅದು ಪ್ರೈಸ್ ಬರೋದು ಬಿಡೋದು ಮುಖ್ಯ, ಆದರೆ ನಿಮ್ಮ ಮಕ್ಕಳು ಅಂಥ ಒಂದು ಬೆಂಗಳೂರಂಥ ಗ್ರಾಮಾಂತರದಲ್ಲಿ ಬಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿಮ್ಮ ಮಕ್ಕಳು ಪ್ರದರ್ಶನ ನೀಡಿರುವುದು ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ.
ಧನ್ಯವಾದಗಳು ಸರ್. ನಮ್ಮ ಮುಂದೆ ಇರುವಂಥ ಶಿವನಾಯಕ್ ದೊರೆ ಸರ್, ಗುಡಕೋಟೆ KPS ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವರು ತುಂಬ ಅದ್ಭುತವಾಗಿರುವಂಥ ಲೇಖಕರು, ನಿರ್ದೇಶಕರು ಮತ್ತು ಮಕ್ಕಳಿಗೆ ಅದ್ಭುತವಾಗಿರುವಂಥ ಕಲೆಗಳನ್ನು, ಹೊಸ ಹೊಸ ರೀತಿಯ ನಾಟಕದಲ್ಲಿ ಬರುವಂಥ ಜನಪದ ಕಲೆಗಳನ್ನು ಬೆಳೆಸ್ತಾ ಇವತ್ತು ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದ ನಾಟಕ ಅಕಾಡೆಮಿಯ ಸದಸ್ಯರಾಗಿ ಕೆಲಸವನ್ನು ಮಾಡ್ತಾ ಇರುವುದು ತುಂಬ ತುಂಬ ಸಂತೋಷವಾಗಿರುವಂಥ ವಿಷಯ. ಮತ್ತು ನಮ್ಮ ಶಾಲೆಯ ಪರವಾಗಿ ಇವರನ್ನು ನಾವು ಅಭಿನಂದಿಸ್ತಾ, ಇವರ ಚಟುವಟಿಕೆ, ಇವರು ಮಾಡ್ತಾ ಇರುವಂಥ ಕಾರ್ಯಗಳು ಇವರು ಇನ್ನೂ ಅತಿ ಹೆಚ್ಚಾಗಿ ಮಾಡಲಿ ಅಂತ ಆಶಿಸ್ತಾ, ನಾವು 15ನೇ ಸರಣಿಯ ಈ ಸಂಚಿಕೆಗೆ ಬಂದಿರುವಂಥ ಶಿವನಾಯಕ್ ದೊರೆ ಸರ್ ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ, ನಾವು ಅತಿ ಶೀಘ್ರದಲ್ಲಿ ಮತ್ತೆ ನಿಮ್ಮ ಮುಂದೆ 16ನೇ ಸರಣಿಯನ್ನು ತರ್ತೀವಂತ ಹೇಳ್ತಾ, ಈ ವಾರಕ್ಕೊಂದು ಕತೆ ರಂಗ ಗುಡಿಸಲು ಮಕ್ಕಳ ರಂಗ ವೇದಿಕೆಯ ಈ 15ನೇ ಸರಣಿಗೆ ನಾವು ನಿಮ್ಮನ್ನೆಲ್ಲ ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ತಾ, ನಿಮ್ಮ ಅನಿಸಿಕೆ ಭಾಳ ಮುಖ್ಯವಾಗಿರೋದು ನಮ್ಮ ಮಕ್ಕಳ ಕಲಿಕೆಗೆ. ಹಾಗಾಗಿ ತಾವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ನಿಮ್ಮ ಅನಿಸಿಕೆಯನ್ನು ತಿಳಿಸ್ತೀರಿ ಅಂತ ಹೇಳ್ತಾ ನಾವು ಈ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ರಂಗ ಗುಡಿಸಲು ಮಕ್ಕಳ ರಂಗ ವೇದಿಕೆಗೆ 15ನೇ ಸರಣಿಗೆ ಎಲ್ಲರಿಗೂ ಸ್ವಾಗತ. ನಾನು ಚಂದ್ರಕಲಾ, 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಭೀಮನಹಳ್ಳಿ, ತಾಲೂಕು ಚಿತ್ತಾಪುರ, ಜಿಲ್ಲೆ ಕಲಬುರಗಿ. 8ನೇ ತರಗತಿಯಾದ ದರ್ಶನ್ ಎಂಬ ವಿದ್ಯಾರ್ಥಿ ಪ್ರಯತ್ನ ಪಟ್ಟವರಿಗೆ ಸೋಲಿಲ್ಲ ಎಂಬ ಶೀರ್ಷಿಕೆ ಇಟ್ಟುಕೊಂಡು ನಿಮ್ಮ ಮುಂದೆ ವಾಚನ ಮಾಡಲು ಬರ್ತಾ ಇದ್ದಾರೆ. ಅವರಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದರ್ಶನ್, ನನ್ನ ತಂದೆ ಹೆಸರು ನಾಗಪ್ಪ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪ್ರಯತ್ನ ಪಟ್ಟರೆ ಸೋಲಿಲ್ಲ ಎಂಬ ಶೀರ್ಷಿಕೆ ಇಟ್ಟುಕೊಂಡು ನಿಮ್ಮ ಮುಂದೆ ಕಥೆಯನ್ನು ಹೇಳುತ್ತಿದ್ದೇನೆ. ಒಂದು ಊರಲ್ಲಿ ಒಬ್ಬ ಹುಡುಗನಿದ್ದ. ಅವನ ಹೆಸರು ಮೋಹನ್. ಅವನು ದಿನಾಲೂ ಶಾಲೆಗೆ ಹೋಗುತ್ತಿದ್ದ. ಅವನಿಗೆ ಓದಲು ಮತ್ತು ಬರೆಯಲು ಬರುತ್ತಿರಲಿಲ್ಲ. ರಾಘು ಸರ್ ಹೇಳುತ್ತಿದ್ದರು ಯಾವಾಗಲೂ, ನಿನಗೆ ಓದಲು ಮತ್ತು ಬರೆಯಲು ಬರುವುದಿಲ್ಲ ಅಂತ ತಿಳ್ಕೋಬೇಡ. 2-3 ದಿನದ ನಂತರ ಟೆಸ್ಟ್ ಬಂದವು. ಟೆಸ್ಟ್ನಲ್ಲಿ ಅವನು ಫೇಲ್ ಆಗಿದ್ದ. ರಾಘು ಸರ್ ಟೆಸ್ಟ್ನ ಫಲಿತಾಂಶ ಹೇಳ್ತಿದ್ದರು. ಅವನು ಟೆಸ್ಟ್ನಲ್ಲಿ ಫೇಲ್ ಆಗಿದ್ದ. ಆ ಕಾರಣದಿಂದಾಗಿ ಅವನು ಬಹಳ ನೋವು ಅನುಭವಿಸಿದ. ರಾಘು ಸರ್ ಬಳಿಗೆ ಹೋಗಿ ನನಗೆ ಅಕ್ಷರ ಕಲಿಸಿಕೊಡಿ ಎಂದು ಕೇಳಿದಾಗ ಸರ್ ಹೇಳಿಕೊಟ್ಟರು. ಅವನಿಗೆ ಓದಲು ಮತ್ತು ಬರೆಯಲು ಬಂತು. 2-3 ತಿಂಗಳ ನಂತರ ಟೆಸ್ಟ್ ಎಕ್ಸಾಮ್ ಬಂದವು. ಎಕ್ಸಾಮ್ ಅವನು ಓದಲು ಮತ್ತು ಎಲ್ಲ ವಿಷಯವನ್ನು ಓದುತ್ತಿದ್ದ. ಅವನು ತುಂಬ ಓದುತ್ತಿದ್ದ. 2-3 ತಿಂಗಳ ನಂತರ ಎಕ್ಸಾಮ್ ಬಂದವು. ಎಕ್ಸಾಮ್ ಬರೆಯಲು ಎಲ್ಲ ವಿದ್ಯಾರ್ಥಿಗಳು ಕೂತರು. ಹಾಗೆ ಅವನು ಕೂತನು. ಅವನು ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುತ್ತಿದ್ದನು. ಹಾಗೆ ಎಕ್ಸಾಮ್ ಮುಗಿದವು. 2-3 ದಿನ ನಂತರ ರಾಘು ಸರ್ ಎಕ್ಸಾಮ್ನ ಫಲಿತಾಂಶ ಹೇಳುತ್ತಿದ್ದರು. ಹಾಗೆ ಮೋಹನ್ ಫಲಿತಾಂಶ ಹೇಳುತ್ತಿದ್ದರು. ಅವನು ಫಸ್ಟ್ ಬಂದಿದ್ದ. ಇಷ್ಟು ಹೇಳ್ತಾ ನನ್ನ ಕಥೆಯನ್ನು ಮುಗಿಸುತ್ತೇನೆ.
ಪ್ರಯತ್ನ ಪಟ್ಟವರಿಗೆ ಸೋಲಿಲ್ಲ ಎಂಬ ಶೀರ್ಷಿಕೆ ಇಟ್ಟುಕೊಂಡು ನಿಮ್ಮ ಮುಂದೆ ವ್ಯಕ್ತಪಡಿಸಿದರೆ ದರ್ಶನ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
Thank you.
15ನೇ ಸರಣಿಗೆ ನಿಮ್ಮ ಮುಂದೆ ಕವನ ವಾಚನ ಮಾಡಲು ಬರ್ತಾ ಇದ್ದಾರೆ 8ನೇ ತರಗತಿ ದೀಪಿಕಾ ಅವರಿಗೆ ಸ್ವಾಗತ.
ನಮಸ್ಕಾರ, ನನ್ನ ಹೆಸರು ದೀಪಿಕಾ. ನಾನು ಕವನ ಹೇಳುತ್ತಿದ್ದೇನೆ. ಮಕ್ಕಳಿಗೆ ನೋಡಿಕೊಳ್ಳುವವರು ಅಪ್ಪ ಅಮ್ಮ, ಮಕ್ಕಳಿಗೆ ನೋಡಿಕೊಳ್ಳುವವರು ಅಪ್ಪ ಅಮ್ಮ, ಅಪ್ಪ ಅಮ್ಮನ ನೋಡಿಕೊಳ್ಳುವವರು ದೇವರು. ಹಾಗೆ ನನ್ನ ಶಿಕ್ಷಣವನ್ನು ನೋಡಿಕೊಳ್ಳುವವರು ಗುರುಗಳು. ಧನ್ಯವಾದಗಳು.
ದೀಪಿಕಾ ಅವರಿಗೆ ಧನ್ಯವಾದಗಳು.
ಕೇಳಿದ್ರಲ್ಲ, ರಂಗಗುಡಿಸಲು ಮಕ್ಕಳ ರಂಗ ವೇದಿಕೆಯ 15ನೆಯ ಸರಣಿಯ ವಿಶೇಷವಾಗಿರುವಂತಹ ಕತೆ ಮತ್ತು ಕವನ ವಾಚನ. ನಾವು ಈ ವಾರ ಅತಿ ಮುಖ್ಯವಾಗಿ ಈ ಸರಣಿಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ದಯವಿಟ್ಟು ನಮ್ಮ ಈ ಸರಣಿಗಳಿಗೆ, ವಾರಕ್ಕೊಂದು ಕಥೆಯ ವಿಶೇಷವಾಗಿರುವಂಥ ಈ ಸರಣಿಯನ್ನು ತಾವು ನೋಡಿ, ನಿಮ್ಮ ಕಮೆಂಟ್ಸನ್ನು ತಿಳಿಸಿ. ಹಾಗೆಯೇ ಮುಖ್ಯವಾಗಿ ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ನಮ್ಮೆಲ್ಲರ ಪರವಾಗಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀವಿ. ನಮಸ್ಕಾರ.